ಭಾಗವತ ಹೆಬ್ರಿಯವರೇ, ಪ್ರಾರಂಭದಿಂದ ಇಂದಿನವರೆಗೂ ನಿಮ್ಮ ಕಲೆಯ ಕಲಿಕೆಯ ದಾರಿ ಹೇಗಿತ್ತು?
ನಾನು ಆಗಲೇ ಹೇಳಿದಾಗೆ BM ಶೆಣೈಯವರ ಜೊತೆಗಿದ್ದ ಸಂದರ್ಭದಲ್ಲಿ ಅವರು ಯಕ್ಷಮಂಡಲ ಕನ್ಯಾನ ಹೆಬ್ರಿ ಅನ್ನುವಂತಹ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದರು. ಆ ಸಂಸ್ಥೆಯಲ್ಲಿ ನಾನು ಒಬ್ಬ ವಿದ್ಯಾರ್ಥಿಯಾಗಿದ್ದೆ. ಕಲಿಯುವ ಪ್ರಾರಂಭದಲ್ಲಿ ನನಗಿದ್ದ ಕೆಲಸ ಆ ಕಲಿಯುವ ವಾತಾವರಣಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಮಾಡೋದು ಮೊದಲು ನನ್ನ ಆದ್ಯತೆ. ಅಲ್ಲಿ ಆಸನದ ವ್ಯವಸ್ಥೆ, ಕಲಿಯುವುದಕ್ಕೆ ಬೇಕಾದ ಪರಿಕರಗಳು, ಕುಡಿಯುವ ನೀರಿನ ವ್ಯವಸ್ಥೆ, ಇಲ್ಲಿಂದ ನನ್ನ ಯಕ್ಷಗಾನದ ತೊಡಗಿಸುವ ಚಟುವಟಿಕೆ ಈ ಮೂಲಕ ಪ್ರಾರಂಭ ಆಯಿತು. ಹಾಗೆ ಅವರೆಲ್ಲ ಕಲಿಯುವ ಹೊತ್ತಿಗೆ ನಾನು ಇದನ್ನೆಲ್ಲ ಮಾಡಿ ಮುಗಿಸಿ ನಂತರ ನನ್ನ ಸಮಯವನ್ನು ಅದಕ್ಕೆ ಹೆಚ್ಚು ಒತ್ತು ಕೊಡ್ತಿದ್ದೆ. ಆಸಕ್ತಿ ಅದಕ್ಕಿಂತ ಜಾಸ್ತಿ ನನ್ನ ಹತ್ರ ಇದ್ದದ್ರಿಂದ ಅವರೆಲ್ಲ ಕಲಿಯುವ ಹೊತ್ತಿಗೆ ನಾನು ಇನ್ನಷ್ಟು ಅವರಿಗೆ ಜಾಸ್ತಿ ಕಲಿಬೇಕು, ಈ ರೀತಿಯೆಲ್ಲ ನನ್ನಲ್ಲಿತ್ತು ಹುಡುಗಾಟಿಕೆ. ಅದು ಅವಕಾಶಗಳನ್ನು ನಾನು ಸರಿಯಾಗಿ ಬಳಸಿಕೊಳ್ತಿದ್ದೆ. ಹಾಗೆ ಸುಮಾರು 84, 85ರಿಂದ 89ರ ಇಸ್ವಿ ತನಕ ನಾನು ವಿದ್ಯಾರ್ಥಿಯಾಗಿ ಯಕ್ಷಾಭ್ಯಾಸವನ್ನು ಮಾಡಿದೆ. ಆ ಸಂದರ್ಭಕ್ಕೆ ನನಗೆ ಮೊದಲು ನಾನು ಈ ಭಾಗವತನಾಗಿ ಮೂಡಿ ಬರುವ ಮೊದಲು ನಾನೊಬ್ಬ ವೇಷಧಾರಿಯಾಗಿದ್ದೆ. ವೇಷಧಾರಿಯಾಗಿ ಯಾವುದೇ ಪ್ರಸಿದ್ಧಿಯನ್ನು ನಾನು ಪಡೆದವಲ್ಲ. ಅಂದರೆ ನಮ್ಮ ವ್ಯಾಪ್ತಿಯಲ್ಲಿ, ಸಂಘದ ವ್ಯಾಪ್ತಿಯಲ್ಲಿ, ಹವ್ಯಾಸಿ ವ್ಯಾಪ್ತಿಯಲ್ಲಿ ವೇಷಗಳನ್ನು ಮಾಡ್ತಾಯಿದ್ದೆ. ಜೊತೆ ಜೊತೆಗೆ ನಾನು ಭಾಗವತಿಕೆಯನ್ನು ಕಲಿಯುವುದಕ್ಕೆ ತೊಡಗಿಸಿಕೊಂಡದ್ದು. ಹಾಗೆ ಮೊದಲು ನಾನು ಬಾಲಗೋಪಾಲ ಕೋಡಂಗಿಯಿಂದ ಹಿಡಿದು ಬಾಲಗೋಪಾಲ ಎಲ್ಲ ಮಾಡ್ತಾ ಮಾಡ್ತಾ ಕೊನೆಗೆ ಈ ಪ್ರಸಂಗದಲ್ಲಿ ಬರತಕ್ಕಂಥ ಈ ಬಲದ ವೇಷ ಎಲ್ಲ ಉಂಟು, ಅದನ್ನೆಲ್ಲ ಮಾಡಿ ಹಾಸ್ಯಗಾರನಾಗಿ ಕೊನೆಗೆ ಅಲ್ಲಿಂದಲೇ ನಾನು ಪುಂಡು ವೇಷ, ಪುರುಷ ವೇಷ, ಬಣ್ಣದ ವೇಷ, ಹೆಣ್ಣು ಬಣ್ಣ, ಎರಡನೇ ವೇಷ, ಹೀಗೆ ಇಷ್ಟೂ ವಿಭಾಗದ ವೇಷಗಳನ್ನು ಕೆಲವಷ್ಟು ಪಾತ್ರಗಳನ್ನು ಮಾಡಿದ ಅನುಭವ ಇದೆ. ಪಾತ್ರಗಳನ್ನು ಮಾಡಿದ ಅನುಭವ, ಸಂಪೂರ್ಣ ಪಾತ್ರದ ಅನುಭವ ಖಂಡಿತ ಅಲ್ಲ, ಯಾಕಂದರೆ ಆ ಪಾತ್ರಕ್ಕೆ ನ್ಯಾಯ ಕೊಟ್ಟಂಥ ಅದೆಷ್ಟೋ ಚೇತನಗಳಿದ್ದಾರೆ. ನಾನು ಲಾಲಿತ್ಯದ ಸ್ತ್ರೀ ಪಾತ್ರವನ್ನೊಂದು ಮಾಡಿಲ್ಲ, ಉಳಿದಂತೆ ಈ ವಿಭಾಗದ ಎಲ್ಲ ಪಾತ್ರಗಳನ್ನು ಮಾಡಿದ್ದೆ. ತದನಂತರದಲ್ಲಿ ನಾನು ಮೊದಲು ಹೇಳಿದಾಗೆ ಭಾಗವತಿಕೆ ಆಸಕ್ತಿ ನನಗೆ ತುಂಬ ಇದ್ದದ್ರಿಂದ ಮತ್ತು ನನ್ನ ಈ ಆಸಕ್ತಿಯನ್ನು ಗುರುತಿಸಿ ಬಹುಶಃ ನನ್ನಲ್ಲಿ ಈ ಸಾಮರ್ಥ್ಯ ಖಂಡಿತ ಮುಂದೆ ಇವನಿಗೆ ಯಶಸ್ವಿ ಆಗ್ತದೆ ಅನ್ನೋದನ್ನು ಗುರುತಿಸಿ ನನ್ನನ್ನು ಭಾಗವತಿಕೆ ನೀನು ಆಗ್ಬೋದು, ನೋಡೋಣ, ಪ್ರಯತ್ನ ಮಾಡೋಣ ಅಂತೇಳಿ ನನಗೆ ಗುರುಮುಖೇನ ಭಾಗವತಿಕೆ ಅಭ್ಯಾಸವನ್ನು ಮಾಡಿಸಿದರು. ಈ ಹಂತದಲ್ಲಿ ನನ್ನ ಗುರುಗಳನ್ನು ನಾನು ಖಂಡಿತ ಸ್ಮರಿಸಿಕೊಳ್ಬೇಕು. ನನಗೆ ಭಾಗವತಿಕೆಗೆ ಗುರುಗಳಾಗಿ ದೊರಕಿದವರು ಕೀರ್ತಿಶೇಷ ಗೋರ್ಪಾಡಿ ವಿಠಲ್ ಪಾಟೀಲರು. ಬಹುಶಃ ಬಡಗಿನ ಯಕ್ಷ ರಂಗಭೂಮಿಯಲ್ಲಿ ಗೋರ್ಪಾಡಿ ವಿಠಲ್ ಪಾಟೀಲರು ಅಂತ ಹೇಳಿದರೆ ಅಗ್ರಮಾನ್ಯರು. ಹೇಳ್ತಾರಲ್ಲ, ಗಟ್ಟಿ ಭಾಗವತರು, ಗಜ ಭಾಗವತರು ಅಂತ, ಖಂಡಿತ ಹೌದು. ಅಂಥವರ ಶಿಷ್ಯನಾಗುವಂಥ ಸೌಭಾಗ್ಯ ನನಗೆ ಸಿಕ್ಕಿದ್ದಕ್ಕೆ ನಾನು ಧನ್ಯನಿದ್ದೇನೆ. ಜೊತೆಗೆ ನನಗೆ ನೃತ್ಯಾಭ್ಯಾಸಕ್ಕಾಗಿ ನನಗೆ ಗುರುಗಳಾಗಿ ಸಿಕ್ಕಿದವರು ಹಳ್ಳಾಡಿ ಸುಬ್ರಾಯ ಮಲ್ಯರು. ಅವರು ಕೂಡ ಅದೆಷ್ಟೋ ವಿದ್ಯಾರ್ಥಿಗಳನ್ನು ಹುಟ್ಟಾಕಿದವರು. ಇವತ್ತು ಅವರ ನಮ್ಮ ಜೊತೆ ಇಲ್ಲ, ಆದರೆ ನನ್ನ ಮನ್ಮಂದಿರದಲ್ಲಿ ಅವರು ಇವತ್ತು ಇಬ್ಬರು ಯಾವತ್ತೂ ಸ್ಥಿರವಾಗಿರ್ತಾರೆ. ಅವರಿಂದ ನೃತ್ಯಾಭ್ಯಾಸವನ್ನು ಕಲಿತೆ. ಹೀಗೆ ಕಲಿತ ನಾನು 1989ನೇ ಇಸ್ವಿಯಲ್ಲಿ ಕೀರ್ತಿಶೇಷ ಯಕ್ಷಗಾನದ ತಾರಾಮೌಲ್ಯವನ್ನು ಆ ಕಾಲದಲ್ಲಿ ಹೊಂದಿದಂಥ ಶೇಣಿ ಸಾಮಗರ ಏನು ವಾತಾವರಣ ಇತ್ತು, ಆ ಸಂದರ್ಭದಲ್ಲಿ ದೊಡ್ಡ ಸಾಮಗರು ನಮಗೆಲ್ಲ ಈ ನೀವು ಯಕ್ಷಗಾನ ವಿದ್ಯಾರ್ಥಿಯಾಗಿ ಉತ್ತೀರ್ಣರಾಗಿದ್ದೀರಿ ಹೇಳಿ ನಮಗೆ ಕೊಟ್ಟಂತಹ ಒಂದು ಪ್ರಶಸ್ತಿ ಪತ್ರ, ಅದು ನಮಗೆ ಬಹಳ ದೊಡ್ಡ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಹಾಗೆ. ಯಾಕಂದರೆ ಅವರ ಬಗ್ಗೆ ಅಂಥ ಕಲ್ಪನೆಗಳನ್ನು ನಮಗೆ ನಮ್ಮ ಗುರುಗಳು ನೀಡಿದ್ದರು. ಅವರು ಅಷ್ಟು ಯೋಗ್ಯತೆ ಸಂಪನ್ನರು ಕೂಡ. ಅವರಿಂದ ಅದನ್ನು ಪಡೆಯುವ ಭಾಗ್ಯ ದೊರಕಿತು. ತದನಂತರ ಇದನ್ನು ಕಲಿತ ನಾನು ಸುಮ್ಮನೆ ಉಳಿಲಿಲ್ಲ, ಎಲ್ಲಿಯಾದರೂ ಅವಕಾಶಕ್ಕಾಗಿ ಕಾಯ್ತಾ ಇದ್ದೆ. ನಮ್ಮ ಸಂಘದ ವ್ಯಾಪ್ತಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳೆಲ್ಲ ಆಗ್ತಿತ್ತು. ನನ್ನ ಆಡುಂಬಲವಾದದ್ದು ಮಡಾಮಕ್ಕಿ ಮೇಳ. ಮಡಾಮಕ್ಕಿ ಮೇಳದಲ್ಲಿ ನಾನು ಕೆಲವಷ್ಟು ವೇಷಗಳನ್ನು ಮಾಡಿ, ಸಂಗೀತ ಅಂದರೆ ಯಕ್ಷಗಾನದ ಹಾಡುಗಳನ್ನೆಲ್ಲ ಹಾಡಿ, ನಾನು ಆವಾಗ ಅಷ್ಟು ಭಾಗವತನಾಗಿ ಗೊತ್ತಿಲ್ಲ, ತಾಳಾಭ್ಯಾಸ ಮಾಡಿದ್ದೇನೆ. ಹಾಗೆ ಬೆಳೀತಾ ಬೆಳೀತಾ ಈ ಹಾಡ್ತಾ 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 ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೇನೆ ಅನ್ನೋದನ್ನು ಭಾಳ ಅಭಿಮಾನದಿಂದ ಹೇಳಿಕೊಳ್ತೇನೆ. ಇದು ನಾನು ನಡೆದು ಬಂದ ಯಕ್ಷಗಾನದಲ್ಲಿ ದಾರಿಗಳು.